Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ. ಸೊ ಗುರುವಾರ ಸಂಜೆ ಆಗಿದೆ, ಈಗ 6:20, 6:20, 25 ಆಗಿದೆ. ಇವಾಗಷ್ಟೇ ನಾನು ಆಫೀಸಿಂದ ಬಂದು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಈಗ ಅಷ್ಟೇ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಈ ಒಂದು ಈವ್ನಿಂಗ್ ಹೇಗಿರುತ್ತೆ, ನಮ್ಮ ಆಫ್ಟರ್ ಜಾಬ್ ರೂಟೀನ್ ಹೇಗಿರುತ್ತೆ ಎಲ್ಲನೂ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಹಾಗೆಯೇ ಒಂದು ಪ್ರಾಡಕ್ಟ್ ಕೂಡ ತರಿಸಿದೆ ಮೀಶೋಯಿಂದ, ಅದನ್ನು ಕೂಡ ಶೇರ್ ಮಾಡ್ತೀನಿ ನೋಡಿ. ಸೊ ಇವಾಗಂತೂ ಬೇಗನೆ ಕತ್ಲಾಗ್ಬಿಡುತ್ತೆ ಅಲ್ವಾ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ. ಆಮೇಲೆ ಈ ಕಾರ್ತಿಕ್ ಮಾಸ ಎಲ್ಲ ಮುಗೀತಾ ಇದ್ದಂಗೆ ಒಂದು ಸ್ವಲ್ಪ ಕತ್ತಲು ಅನ್ನೋದು ಸ್ವಲ್ಪ ಲೇಟ್ ಆಗುತ್ತೆ ಆಮೇಲೆ. ಹಾಗೆಯೇ ನೋಡಿ, ಇಲ್ಲಿ ಮಾಪ್ ತೊಗೊಂಬಂದಿದ್ದೆ. ಯಾಕಪ್ಪ ಅಂದರೆ ಗಾಲದು ನಾನು ಇಷ್ಟು ದಿನ ಯೂಸ್ ಮಾಡ್ತಿದ್ನಲ್ಲ ಮಾಪು, ಅದು ಏನಾಯಿತು ಅಂದರೆ ಫುಲ್ಲು ಸ್ಟಕ್ ಆಗ್ತಾಯಿದೆ ಮನೆ ಒರೆಸೋದಕ್ಕೆ. ಅಂದರೆ ಅದು ಸ್ಪಿನ್ ಆ್ಯಂಡ್ ಮಾಪ್ ಇತ್ತು ನೋಡಿ, ಆ ಸ್ಪಿನ್ ಮಾಡಿ ಅದನ್ನು ಹಿಂಡೋದಕ್ಕೆ ಆಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಿತ್ತು, ಕೈಯೆಲ್ಲ ನೋವು ಬರ್ತಿತ್ತು ನನಗೆ. ಹಾಗಾಗಿ ಇದನ್ನು ಮಂಕಿ 555 ಮಾಪನ್ನು ತೊಗೊಂಡು ಬಂದೆ. ಸೊ ಅದು ಸ್ಟಾರ್ಟಿಂಗೆಲ್ಲ ಚೆನ್ನಾಗಿತ್ತು <laughs> ಯೂಸ್ ಮಾಡಬೇಕಾದ್ರೆ, ಬಟ್ ಆಲ್ಮೋಸ್ಟ್ 2 ಇಯರ್ಸ್ ಏನೋ ಯೂಸ್ ಮಾಡಿದ್ದೀನಿ ಅದನ್ನು. ಬಟ್ ಇವಾಗ ತುಂಬ ಸ್ಟಕ್ ಆಗ್ತಿದೆ, ತುಂಬ ಕಷ್ಟ ಆಗ್ತಿತ್ತು ಮನೆ ಒರ್ಸೋದಕ್ಕೆ ಅದರಲ್ಲಿ. ಅದಕ್ಕೋಸ್ಕರ ಇವಾಗ ಇದನ್ನು ಕೂಡ ತೊಗೊಂಡು ಬಂದೆ. ಸೊ ಇದಕ್ಕೆ ನಾನು ಕೊಟ್ಟಿದ್ದು 150 ರುಪೀಸು. ಸೊ ನಿಮ್ಮ ಕಡೆ ಎಲ್ಲ ಎಷ್ಟಿರುತ್ತೆ? ಒಂದೊಂದು ಕಡೆ ಒಂದೊಂದು ಥರ ರೇಟ್ ಇರುತ್ತಲ್ವ. ಬಟ್ ಮಾಪ್ಸಲ್ಲಿ ಇದು ಮಂಕಿ 555 ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನೇ ತೊಗೊಂಡ್ಬಂದೆ. ಬೇರೆದೆಲ್ಲ ತೋರಿಸಿದ್ರು, ಬಟ್ ಯಾವುದೂ ಅಷ್ಟು ನನಗೆ ಇಷ್ಟ ಆಗಿಲ್ಲ. ಹಾಗೆ ಸಂಜೆ ಬರೋದು, ಸಂಜೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿರತ್ತೆ ಫುಲ್ಲುನು. ಈಗ ವಿಜಯ್ ಹಾಗೆ ಸೈಕಲ್ ತುಳಿತಾ ಇದ್ದಾನೆ. ಮತ್ತು ಈಗ ಒಳಗಡೆ ಹೋಗೋಣ ಬನ್ನಿ, ಏನೆಲ್ಲ ಇವತ್ತು ಅಡುಗೆ ಏನು ಮಾಡಬೇಕು ಎಲ್ಲನೂ ಶೇರ್ ಮಾಡ್ತೀನಿ. ಸೊ ಇವತ್ತು ನಾನು ಅಡುಗೆ ಮಾಡ್ತಾಯಿರೋದು ಚಪಾತಿ. ಸೊ ಬೆಳಗ್ಗೆ ನಾನು ಮೊಟ್ಟೆ ಬಿರಿಯಾನಿ ಮಾಡಿದ್ದೆ, ಅದಕ್ಕೋಸ್ಕರ ಈಗ ಸಂಜೆ ಏನಾದರೂ ಸಾಂಬಾರು ಏನಾದರೂ ಮಾಡೋಣ ಅಂದ್ಕೊಂಡೆ, ಸಾಂಬಾರು ಏನು ಬೇಡ ಅಂದರು. ಹಾಗಾಗಿ ಚಪಾತಿ ಮಾಡಿಬಿಡೋಣ, ಚಟ್ನಿ ಚಪಾತಿ. ಈಗ ಒನ್ ಟೈಮ್ ತಾನೇ, ಒಂದೊಂದು ಮೂರು ಮೂರು ಒಬ್ಬೊಬ್ಬರು ಒಂದೊಂದು ಮೂರು ಚಪಾತಿ ತಿಂತೀವಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ತಿನ್ನೋಕ್ಕಾಗಲ್ಲ. ಒಂದು ಮೂರು ಮೂರು ಚಪಾತಿ ತಿಂದ್ಬಿಟ್ಟು ಮಲ್ಕೊಳ್ಳೋಣ ಅಂತೇಳ್ಬಿಟ್ಟು ಸ್ವಲ್ಪನೇ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ಎಷ್ಟೊಂದು ಟೋಟಲ್ ಒಂದು 15 ಚಪಾತಿವರೆಗೂ ಬರುತ್ತೆ ಇಷ್ಟು ಹಿಟ್ಟಲ್ಲಿ. ಅದಕ್ಕೆ ಸರಿ ಹಿಟ್ಟೆಲ್ಲ ಕಲಸಿಟ್ಬಿಡೋಣ. ಕಲಸಿಟ್ಬಿಟ್ಟು ಅಂದರೆ ಜಸ್ಟ್ ಚಪಾತಿ ಮಾಡೋದೊಂದೇ, ಚಟ್ನಿ ಕೂಡ ಇತ್ತು. ಹಾಗಾಗಿ ಜಾಸ್ತಿ ಇವತ್ತು ಟೆನ್ಷನ್ ಇಲ್ಲ ಅಡುಗೆಗೆ. ಮನೇಲಿ ಏನಿರುತ್ತೋ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿರ್ತೀವಿ ಹೀಗೇ. ಸೊ ಇವಾಗ ಅದನ್ನೆಲ್ಲ ಕಲಸಿಟ್ಬಿಟ್ಟು ಈಗ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ. ವಿಜಯ್ ಲೂಡೋ ಆಡೋಣ ಬಾ ಮಮ್ಮಿ ಅಂತ ಕರೆದ. ನಾನು ಇವಾಗ ತಾನೇ ಬಂದು ಕುತ್ಕೊಂಡೆ, ಅದಕ್ಕೆ ಅವರಪ್ಪ ಸರಿ ನಾನು ಆಡ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರೂ ಆಡ್ತಾಯಿದ್ದಾರೆ. ನಾನು ಆಫೀಸಿಂದ ಬಂದು ಅದೆಲ್ಲ ಮುಗಿಸಿ ಹಿಟ್ಟು ಕಲಸಿ ಬಂದು ಕೂತ್ಕೊಂಡೆ. ಸೊ ಅಷ್ಟೊತ್ತಿಗೆ ಸರಿ ಆಯಿತು ಅವರಿಬ್ಬರು ಆಡ್ತಾಯಿದ್ದಾರೆ ಅಂತೇಳಿ. ತುಂಬ ಅಂದರೆ ಇದೊಂದು ಸ್ವಲ್ಪ ಚೆನ್ನಾಗಿದೆ ಗೇಮು, ರಿಫ್ರೆಶಿಂಗ್ ಗೇಮ್ ಅಂತ. ಹಾಗಾಗಿ ಆಡ್ತಾರೆ, ಆವಾಗವಾಗ ಆಡ್ತಾ ಇರ್ತೀವಿ. ನನಗೆ ಟೈಮ್ ಇತ್ತು, ಫ್ರೀ ಇದ್ದರೆ ನಾನು ಕೂಡ ಆಡ್ತಿರ್ತೀನಿ. ಸೊ ಹಿಂಗೆ ವಿನಯ್ ಸ್ವಲ್ಪ ಕಿಟ್ಲೆ ಮಾಡಿಕೊಂಡು ಅವನ್ನ ರೇಗಿಸ್ಕೊಂಡು ಹೀಗೆ ಹೋಗ್ತಾ ಇರುತ್ತೆ ನಮ್ಮ ಒಂದು ಲೈಫು. ಓಕೆ, ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಚಪಾತಿ ಮಾಡಿಬಿಡೋಣ ಅಂಥೇಳಿ ಚಪಾತಿನ ಮಾಡ್ತಾಯಿದ್ದೀನಿ. ಟೈಮ್ ಇವಾಗ ಒಂದು 7:30 ಆಗಿದೆ. ಬೇಗನೆ ಊಟ ಮಾಡಿಬಿಟ್ರೆ ಬೇಗ ಮಲ್ಕೊಂಡು ಬಿಡ್ಬೋದು, ಇಲ್ಲಾಂದರೆ ಲೇಟ್ ಆದಷ್ಟು ನಿದ್ದೆ ಕೆಟ್ಟಂಗಾಗುತ್ತೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದೇಳಬೇಕಲ್ವ, ಸೊ ಬೇಗ ಊಟ ಕೂಡ ಮುಗಿಸ್ಕೊಂಡು ಬಿಡ್ತೀವಿ. ಇಲ್ಲ ಅಂತಂದರೆ ನಿದ್ದೆ ಕೆಟ್ಟಂಗಾಗಿ ಆವಾಗಲೇ ಹುಷಾರು ತಪ್ಪುವಂಥದ್ದು. ಯಾವಾಗ ನಮಗೆ ನಿದ್ದೆ ಸರಿಗಿರೋದಿಲ್ಲ ಆವಾಗ ಏನು ಕೆಲಸ ಮಾಡೋಕ್ಕೂ ನಮಗೂ ಇಷ್ಟ ಆಗೋದಿಲ್ಲ ಅಲ್ವಾ. ಅದಕ್ಕೆ ಆದಷ್ಟು ಬೇಗನೆ ಊಟ ಮಾಡ್ತೀವಿ, ಬೇಗನೆ ಮಲಗಿಬಿಡ್ತೀವಿ. ಬೆಳಗ್ಗೆನೂ ಅಷ್ಟೇ ಬೇಗನೆ ಎದ್ದೇಳಕ್ಕೆ ಅವಾಗ ನಮಗೆ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ನನಗೆ ತುಂಬ ಕಷ್ಟ ಅನಿಸ್ಬಿಡುತ್ತೆ. ಬೆಳಗ್ಗೆ ಏನಾದರೂ ಒಂದಿನ ಸ್ವಲ್ಪ ಲೇಟಾಗಿ ಎದ್ಬಿಟ್ಟೆ ಅಂದರೆ ಆವತ್ತು ಫುಲ್ಲು ಗಡಿಬಿಡಿ ಆಗೋಗುತ್ತೆ ನನಗಂತೂ. ಮತ್ತು ಕೆಲ್ಸಕ್ಕೆ ಹೋಗೋದಕ್ಕಿಂತ ಮುಂಚೆ ಇಲ್ಲಿ ಯಾವ ಕೆಲಸ ಅಲ್ಲಲ್ಲೇ ಬಿಟ್ಟು ಹೋಗೋಕ್ಕೂ ಮನಸ್ಸಿಲ್ಲ. ಕೆಲವೊಂದು ಸಲ ಲೇಟಾದರೂ ಪರವಾಗಿಲ್ಲ ಅಂಥೇಳಿ ಮಾಡಿಬಿಟ್ಟೆ ಹೋಗ್ತೀನಿ ಎಲ್ಲನೂ. ಸೊ ಈಗ ಚಪಾತಿ ಆಗಿದೆ, ಚಟ್ನಿ ಜೊತೆಗೆ ಇವಾಗ ಚಪಾತಿ ತಿಂತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಇದು ಕಡಲೆಬೀಜ ಚಟ್ನಿ. ಸೊ ಕಡಲೆಬೀಜ ಚಟ್ನಿ ಚಪಾತಿ ಸೂಪರ್ ಕಾಂಬಿನೇಷನ್ನು, ಚೆನ್ನಾಗಿರುತ್ತೆ. ಯಾವಾಗಲೂ ಪಲ್ಯ ಅದೇ ಇದೇನೆ ಏನಕ್ಕೆ ಅಂತ ಹೇಳಿ ಚಟ್ನಿ ಜೊತೆ ಇವತ್ತು ತಿಂತಾಯಿದ್ದೀವಿ. ಕೆಲವೊಂದು ಸಲ ನಾವು ಉಪ್ಪಿನಕಾಯಿ ಬರುತ್ತಲ್ಲ, ಉಪ್ಪಿನಕಾಯಲ್ಲಿ ಕೂಡ ತಿಂತೀವಿ. ಬರೀ ಚಪಾತಿ ಒಂದು ಮಾಡಿಕೊಂಡು ಉಪ್ಪಿನಕಾಯಿ ಕೂಡ ನಂಚ್ಕೊಂಡು ತಿಂತೀವಿ. ಒಟ್ಟಿನಲ್ಲಿ ಆ ಟೈಮ್ಗೆ ನಮಗೆ ದೇವ್ರು ಏನು ಕೊಟ್ಟಿರ್ತಾನೋ ಊಟ ಆ ಟೈಮ್ ಮಾಡ್ಕೊಂಡು ತಿನ್ನೋದಷ್ಟೇ. ಹಾಗೆ ಇವತ್ತು ಗುರುವಾರ ಸಂಜೆ, ನಾಳೆ ಶುಕ್ರವಾರ ಅಲ್ವಾ, ಹಾಗಾಗಿ ತಲೆಗೆ ಎಣ್ಣೆ ಕೂಡ ಹಚ್ಕೊಳ್ತಾ ಇದ್ದೀನಿ ಇವಾಗ. ಸೊ ಇವಾಗ ತಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ರೆ ಬೆಳಗ್ಗೆ ತಲೆ ಸ್ನಾನ ಮಾಡ್ಕೊಳ್ಳೋದಕ್ಕೆ ಕರೆಕ್ಟಾಗಿರುತ್ತೆ. ಅದಕ್ಕೆ ಇವಾಗ ನೀಟಾಗಿ ತಲೆಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ಇನ್ನೊಂದು ಏನು ಗೊತ್ತಾ, ತಲೆಗೆ ಎಣ್ಣೆ ಹಚ್ಕೊಂಡ್ರೆ ಎಷ್ಟು ರಿಲೀಫ್ ಅನಿಸುತ್ತೆ ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ. ಅದರಲ್ಲೂ ರಾತ್ರಿ ಹೊತ್ತು ತಲೆಗೆ ಎಣ್ಣೆ ಹಚ್ಕೊಂಡು ಮಲಗೋದ್ರಿಂದ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೆ ವೀಕ್ಲಿ 2 ಟೈಮ್ಸ್ ಈ ಥರ, ಅಂದರೆ ವೀಕ್ಲಿ 2 ಟೈಮ್ಸ್ ತಲೆಗೆ ಸ್ನಾನ ಮಾಡಬೇಕಾದ್ರೆ ಈ ಥರ ಮಾಡ್ಕೊಳ್ತೀನಿ. ಮತ್ತು ಫುಲ್ಲು ಆಯ್ಲಿ ಆಯ್ಲಿಯಾಗಿದ್ದು ಅದೇ ಥರ ತಲೆ ಬಾಚ್ಕೊಂಡು ಹೋಗ್ಬೇಕಂದ್ರೂ ಒಂದು ಸಲ ಫುಲ್ ಮುಖ ಎಲ್ಲ ಜಿಡ್ಡು ಜಿಡ್ಡಾದಂಗೆ ಆಗಿಬಿಡುತ್ತೆ. ಅದಕ್ಕೆ ಬೆಳಗ್ಗೆ ಇನ್ನೇನು ತಲೆಗೆ ಸ್ನಾನ ಮಾಡ್ತೀನಿ ಅನ್ನುವಾಗ ಹಿಂದಿನ ದಿನ ರಾತ್ರಿ ತಲೆಗೆ ಎಣ್ಣೆ ಹಚ್ಕೊಳ್ತೀನಿ. ಇಲ್ಲ ಅಂತಂದರೆ ತೀರಾ ಯಾವಾಗ ತಲೆನೋವು ಬರುತ್ತಲ್ಲ ಆವಾಗ ತಲೆಗೆ ಎಣ್ಣೆ ಫುಲ್ಲು ಎಣ್ಣೆ ಹಚ್ಕೊಂಡು ಮಲ್ಕೊಳ್ತೀನಿ. ಒಂಥರ ಸ್ಟ್ರೆಸ್ ಬಸ್ಟರ್ ಅಂತಲೇ ಹೇಳ್ಬೋದು ಇದಂತೂ. ಸೊ ಯಾರಾದರೂ ಈ ಥರ ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿಬಿಟ್ರೆ ಇದ್ದಿದ್ದು ರಿಲೀಫ್ ಅನಿಸ್ಬಿಡುತ್ತೆ. ಸೊ ಇವಾಗ ಅದನ್ನೇ ಮಾಡ್ಬೇಕು ನಾನು. ಒಂದು ಸ್ವಲ್ಪ ಈಗ ತಲೆಗೆ ಎಣ್ಣೆ ಎಲ್ಲ ನೀಟಾಗಿ ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ವಿನಯ್ಗೆ ಹೇಳಿದ್ರೆ ನೀಟಾಗಿ ಮಸಾಜ್ ಮಾಡ್ತಾನೆ ಸ್ವಲ್ಪ ಚೆನ್ನಾಗಿ. ಫುಲ್ಲು ಗಟ್ಟಿಯಾಗೆಲ್ಲ ತಲೆ ಫುಲ್ಲು ನೀಟಾಗಿ ಪ್ರೆಸ್ ಮಾಡ್ತಾನೆ. ಒಂದು ರೀತಿ ರಿಲ್ಯಾಕ್ಸಿಂಗ್ ಅಂತ ಅನಿಸುತ್ತೆ. ಅವನು ಫುಲ್ಲು ಜೋಶಲ್ಲಿ ಮಾಡ್ತಾನೆ ಒಂದೊಂದು ಸಲ, ತಲೆ ಮೇಲೆಲ್ಲ ಚಪ ಟಪ ಟಪ ಅಂತ ಹೊಡೆದು ಕೂಡ ಮಾಡ್ತಾನೆ. ಅವಾಗೇನೋ ಒಂಥರ ಒಂದು ಸ್ಟ್ರೆಸ್ಸು ಅನ್ನೋದು ಸ್ವಲ್ಪ ರಿಲೀಸ್ ಆದಂಗೆ ಆಗುತ್ತೆ ನನಗಂತೂ ಒಂದೊಂದು ಸಲ. ಸೊ ಇವಾಗ ಎಣ್ಣೆ ಎಲ್ಲ ಹಚ್ಕೊಂಡು ಅದಾದಮೇಲೆ ಇನ್ನೇನು ಮಲಗಿಬಿಡೋಣ ಸಾಕು ಅಂತ ಹೇಳಿಬಿಟ್ಟು, ರಾತ್ರಿ ಹೊತ್ತು ಜಾಸ್ತಿ ಮೊಬೈಲ್ ಕೂಡ ನೋಡೋಲ್ಲ ನಾನು. ಮೊಬೈಲ್ ನೋಡ್ತಾಯಿದ್ದರೆ ಮತ್ತೆ ಅಗೇನ್ ನಿದ್ದೆ ಕೆಡಬೇಕಲ್ವ ಅಂತ ಹೇಳಿ ಸೊ ಮೊಬೈಲು ಮಕ್ಳಿಗೂ ಕೊಡೋದಿಲ್ಲ ರಾತ್ರಿ ಹೊತ್ತು. ಏನೋ ಸ್ಕೂಲಿಂದ ಬರ್ತಾರೆ, ಬಂದು ಒಂದು ಸ್ವಲ್ಪ ಹೊತ್ತು ಅವರು ಕೂಡ ಹೋಮ್ವರ್ಕ್ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ದು ಹೋಮ್ವರ್ಕ್ ಏನಾದರೂ ಇದ್ದರೆ ಬರೀತಾರೆ. ಬರ್ದಾದ್ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಓದ್ತಾರೆ. ಆಮೇಲೆ ಎಲ್ಲ ಆಗಿದೆ ಅಂತಂದರೆ ಆವಾಗ ಒಂದು ಹಾಫ್ ಆನ್ ಅವರೋ 1 ಅವರು ಮೊಬೈಲ್ ಈಸ್ಕೊತಾರೆ. ಈಸ್ಕೊಂಡು ಒಂದು ಸ್ವಲ್ಪ ಹೊತ್ತು ನೋಡ್ತಾರೆ ಅಷ್ಟೇ. ನಿದ್ದೆ ಮಾಡಬೇಕಾದ್ರೆಲ್ಲ ಮೊಬೈಲ್ ಕೊಡೋಲ್ಲ ಅವ್ರಿಗೆ. ಯಾಕಂದರೆ ಆವಾಗ ಆ ಟೈಮಲ್ಲಿ ನಿದ್ದೆ ಮಾಡೋ ಟೈಮಲ್ಲಿ ಕೊಟ್ಟರೆ ಮೊಬೈಲನ್ನೇ ನೋಡ್ಕೊಂಡಿರ್ತಾರೆ, ನಿದ್ದೆ ಮಾಡೋಲ್ಲ, ಲೇಟಾಗುತ್ತೆ ಮತ್ತೆ ಅಂತ ಹೇಳಿಬಿಟ್ಟು. ಸೊ ಇವಾಗ ಬೆಳಗ್ಗೆ ಅಗೇನ್ ಅಡುಗೆ ಏನಾದರೂ ಮಾಡಬೇಕಲ್ವ. ಸೊ ಇವತ್ತೆಲ್ಲನೂ ಬರೀ ಇದೇ ಆಗೋಯಿತು, ಚಪಾತಿ ಬಿರಿಯಾನಿ ಅಂದ್ಕೊಂಡು. ಅದಕ್ಕೆ ಬೆಳಗ್ಗೆಗೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಬಸ್ಸಾರು ಮಾಡೋಣ ಅಂತೇಳಿ ಹುರುಳಿಕಾಳು ಬಸ್ಸಾರು ಬರುತ್ತಲ್ವ, ಅದನ್ನು ಮಾಡೋಣ ಅಂತ ಹುರುಳಿಕಾಳೆಲ್ಲ ಈಗ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಇದು ಹುರುಳಿಕಾಳು ಮೊಳಕೆ ಕಟ್ಟಿ ಕೂಡ ಮಾಡ್ಬೋದು, ಬಸ್ಸಾರು ಚೆನ್ನಾಗಿರುತ್ತೆ. ಬಟ್ ಈಗ ಸಡನ್ನಾಗಿ ಪ್ಲ್ಯಾನ್ ಆಯ್ತಲ್ಲ, ಬಸ್ಸಾರು ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟೇ ಅಂದ್ಕೊಂಡಿದ್ರೆ ತರಕಾರಿ ಏನಾದರೂ ತೊಗೊಬರ್ಬೋದಾಗಿತ್ತು. ಬಟ್ ಈಗ ಹೇಗೋ ಮನೆಗೆ ಬಂದುಬಿಟ್ಟಿದ್ದೀವಿ, ಮತ್ತು ಯಾರು ಅಂಗಡಿಗೆ ಹೋಗ್ತಾರೆ, ಮನೇಲಿರೋದ್ರಲ್ಲೇ ಮಾಡೋಣ ಅಂಥೇಳಿ ಈಗ ಹುರುಳಿಕಾಳೆಲ್ಲ ಇವಾಗಲೇ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಅಂದರೆ ಕುಕ್ಕರಲ್ಲಿ ಹಾಕಿಟ್ಬಿಟ್ರೆ ನಾನೆಲ್ಲ ಕೆಲಸ ಮಾಡ್ಕೊಳ್ಳೋಷ್ಟೊತ್ತಿಗೆ ಚೆನ್ನಾಗಿ ಬೆಂದಿರುತ್ತೆ. ಇದು ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಬೇಯೋದಕ್ಕೆಲ್ಲ. ಹಾಗಾಗಿ ರಾತ್ರಿಯೇ ಈ ಥರ ಎಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಬೆಳಗ್ಗೆ ಒಂದು 5 ವಿಷಲು 4 ವಿಷಲು ಕೂಗಿಸ್ಬಿಟ್ರೆ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಆಮೇಲೆ ಸಾಂಬಾರೆಲ್ಲ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರತ್ತೆ. ಇದರಲ್ಲಿ ಬಸ್ಸಾರು ಮಾಡೋದ್ರಿಂದ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬೇರೆ ಬೇರೆ ಈ ಬಸ್ಸಾರು ಅನ್ನೋದು ಬೇರೆ ಬೇರೆ ತರಕಾರಿ ಹಾಕಿ ಮಾಡಿದ್ರೆ ಅದ್ರ ಟೇಸ್ಟು ಬೇರೆ ಬೇರೆ ಥರನೇ ಹೋಗುತ್ತೆ. ಎಷ್ಟು ವೆರೈಟಿಯಲ್ಲಿ ಅವಾಗ ನಾವು ಮಾಡ್ಕೊಬೋದು. ಬಟ್ ಎಸ್ಪೆಷಲಿ ಇದು ಹುರುಳಿಕಾಳಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬೋದು. ಹಾಗೆಯೇ ಈ ಚಳಿಗಾಲದಲ್ಲಿ ಸ್ವಲ್ಪ ಹುಳಿ ಹುಳಿಯಾಗಿ ಏನಾದ್ರು ತಿನ್ನಬೇಕು ಅಂತ ಅನಿಸುತ್ತಲ್ವ, ಆವಾಗ ಇದು ಬೆಸ್ಟ್ ಅಂತ ಅನಿಸುತ್ತೆ. ಅದಕ್ಕೆ ಇವಾಗಲೇ ಮಾಡಿಟ್ಬಿಡೋಣ, ಹೇಗೇನು ಮತ್ತೆ ಬೆಳಗ್ಗೆ ಎದ್ದು ಈ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು, ಮತ್ತು ಇದಕ್ಕೆ ಟೈಮ್ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗಲೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೆ. ಸೊ ಅಷ್ಟೊತ್ತಿಗೆ ಡ್ರಿಲ್ಲಿಂಗ್ ಮಿಷಿನ್ ಬಂತು. ಸೊ ಏನಕ್ಕಪ್ಪ ಡ್ರಿಲ್ಲಿಂಗ್ ಮಿಷಿನು ಅಂತ ನೋಡ್ತಿದ್ರೆ, ಬಟ್ಟೆ ಒಣಗಾಕೋದಕ್ಕೆ ಒಂದು ಆ್ಯಂಗಲ್ನ ತರಿಸಿದ್ವಿ ಮೀಶೋಯಿಂದ. ಸೊ ಮೀಶೋದಲ್ಲಿ ಎಷ್ಟು ಅಂದರೆ ಒಂದು 200 250 ರುಪೀಸು ಆಗುತ್ತೆ. ಸೊ ವರ್ತಿದೆ ಅಂತ ಅನ್ನಿಸ್ತು, ತುಂಬ ವೆಯ್ಟ್ ಇದೆ ನೋಡಿ. ಇದೇನೇ ಈ ಥರ ಆ್ಯಂಗಲ್ನ ತರಿಸಿದ್ವಿ. ಇದು 5 ಹೋಲ್ ಇದೆ ಇದರಲ್ಲಿ. ಬಟ್ಟೆ ಒಣಗಾಕೋದಕ್ಕೆ ನನಗಂತೂ ತುಂಬ ಹಿಂಸೆ ಅನಿಸೋದು ಇಷ್ಟು ದಿನ. ಇರೋದು ಒಂದೇ ಲೈನು, ಅದರಲ್ಲೇ ಇವಾಗ ಒಂದೆರಡು ಸಲ ನಾನು ಈಗ ಸಂಡೇ ಬಂತು ಅಂದರೆ ಬೇರೆ ಏನು ಅಂದರೆ ಬರೀ ಬಟ್ಟೆ ಮಿಷಿನ್ಗೆ ಹಾಕೋದು, ಒಣಗಾಕೋದು ಇದೇ ಆಗಿಬಿಡತ್ತೆ. ಮತ್ತು ಏನಾದ್ರು ಬಿಸಿಲಿಲ್ಲ ಅಂತಂದರೆ ಅದು ಒಣಗೋದು ತುಂಬ ಲೇಟ್ ಆಗಿಬಿಡುತ್ತೆ ಒಂದೇ ಲೈನ್ ಇರೋದ್ರಿಂದ. ಹಾಗಾಗಿ ಇದು ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಇದನ್ನು ತರಿಸಿದ್ವಿ. ನೋಡಿದ್ರೆ ತುಂಬ ಚೆನ್ನಾಗಿದೆ, ಇದಂತೂ ಇಷ್ಟ ಆಯಿತು ನನಗೆ. ಇದ್ರ ಜೊತೆಗೆ ಅವರೇ ದಾರ ಕೂಡ ಕೊಡ್ತಾರೆ. ಸೊ ತುಂಬ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ಇದನ್ನು ಕೂಡ ಈ ಕೆಲಸ ಕೂಡ ಒಂದು ಪೆಂಡಿಂಗ್ ಇತ್ತು, ಇದನ್ನು ಮಾಡಿಸ್ಬಿಡೋಣ ಅಂತ ಹೇಳಿ ಅದನ್ನು ಮಾಡಿಸ್ತಾಯಿದ್ದೀವಿ. ಸೊ ಇದು ಮತ್ತು ಇದರಲ್ಲಿ 5 ಹೋಲ್ ಇರೋದ್ರಿಂದ ನಾವು 5 ಲೈನ್ ದಾರಾನ ಹಾಕೋಬೋದು. ನಾನು ಫುಲ್ಲು ಮನೆವರೆಗೂ ಹಾಕ್ಸಿಲ್ಲ, ಜಸ್ಟ್ ಆಗ ರೂಮ್ ಅಂದರೆ ಹಾಲ್ ಕಿಟಕಿ ಇದೆಯಲ್ಲ, ಹಾಲ್ ಕಿಟಕಿಯಿಂದ ಕಿಚನ್ ಕಿಟಕಿವರೆಗೂ ಅಷ್ಟೇ ಹಾಕ್ಸ್ಕೊಂಡಿದ್ದು. ಯಾಕಂದರೆ ಆ ಕಡೆ ಫುಲ್ಲು ಲಾಸ್ಟ್ವರೆಗೂ ಹಾಕಿಸ್ಬೋದಾಗಿತ್ತು, ಹಾಕ್ಸಿದ್ರೆ ಲೈನು ದೊಡ್ಡದಾಗಿರ್ತಿತ್ತು. ಬಟ್ ಏನಂದರೆ ಕಿಟಕಿ ಓಪನ್ ಮಾಡೋದಕ್ಕಾಗೋದಿಲ್ಲ, ದಾರಗಳು ಅಡ್ಡ ಬರ್ತಿತ್ತು. ಹಾಗಾಗಿ ಸಾಕಿಷ್ಟೇ, ಹೇಗೋ 5 ಲೈನ್ ಇದೆ ಅಲ್ವಾ, ಸಾಕಾಗತ್ತೆ ಅಂತ ಹೇಳಿ ಇದನ್ನೇ ಫಿಕ್ಸ್ ಆದ್ವಿ ಫೈನಲಿ. ಸೊ ತುಂಬ ಯೂಸ್ ಇದೆ ಇದು ನಮಗೆ. ಇದು ಅಪಾರ್ಟ್ಮೆಂಟ್ಸ್ಗಳಲ್ಲಿ ಅಲ್ಲೆಲ್ಲನೂ ಜಾಗ ಇರೋದಿಲ್ಲ ಅಲ್ವಾ, ಅಂಥ ಟೈಮಲ್ಲೆಲ್ಲ ಈ ಥರ ನಾವು ವಾಲ್ ಮೌಂಟೆಡ್ ತರಿಸ್ಕೊಂಡ್ರೆ ಯೂಸ್ ಆಗುತ್ತೆ. ಮತ್ತು ನಮಗೂ ಅಷ್ಟೇ, ಬೇರೆ ಎಲ್ಲೂ ಜಾಗ ಇಲ್ಲ ಒಣಗಾಕೊಳ್ಳೋದಕ್ಕೆ ಅನ್ನೋ ಟೈಮಲ್ಲಿ ಕೂಡ ಯೂಸ್ ಆಗುತ್ತೆ. ತುಂಬ ದಿನದಿಂದ ನೋಡ್ತಾಯಿದ್ದೆ ಏನು ಮಾಡೋದು ಬಟ್ಟೆ ಒಣಗಾಕೋದಕ್ಕೆ ಅಂತ ಹೇಳಿ. ಬೇರೆ ಆ ಕಡೆ ನಾವೊಂದು ಕಂಬ ನೆಟ್ಕೋಬೋದಾಗಿತ್ತು. ಸೊ ಕಂಬ ನೆಟ್ಟರು ಕೂಡ ಈಗೇನು ಆ ಸೈಟವ್ರು ಏನಾದರೂ ಮನೆ ಕಟ್ಟಿದ್ರೆ ಅದನ್ನು ಕೂಡ ಕಿತ್ತಾಕ್ತಾರೆ. ಹಾಗಾಗಿ ಯಾವುದೂ ಬೇಡ, ಇದನ್ನೇ ಮಾಡಿಸ್ಕೊಳ್ಳೋಣ, ಇದನ್ನೇ ಹಾಕಿಸ್ಕೊಳ್ಳೋಣ ಅಂತ ಹೇಳಿ ಫೈನಲಿ ಹಾಕಿಸ್ಕೊಂಡಿದ್ದೀವಿ. ನೋಡಿ ಈ ಥರ ಕಾಣ್ತಿದೆ. ರಾತ್ರಿ ಕತ್ಲಲ್ಲಿ ಅಷ್ಟು ನೀಟಾಗಿ ಕಾಣಲಿಲ್ಲ, ಇವಾಗ ನೋಡಿ ಬೆಳಕಲ್ಲಿ ತೋರಿಸ್ತಾ ಇದ್ದೀನಿ.
ಈ ಥರ ಬಂದಿದೆ ನೋಡಿ. ಇದಕ್ಕೆ ನಾವು ವಾಲ್ಗೆ ಫಿಕ್ಸ್ ಮಾಡಿಬಿಟ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಹಾಗೆ ಇದನ್ನು ನಾವು ಮೇಲೆ ಕೆಳಗಡೆ ಕೂಡ ಮಾಡ್ಬೋದು. ಸೊ ವಿತ್ ದಾರ ಕೂಡ ನಾವು ಮೇಲ್ಗಡೆ ಅದನ್ನು ಗೋಡೆಗೆ ಫಿಕ್ಸ್ ಮಾಡಿಬಿಡ್ಬೋದು. ಯಾವಾಗ ಬೇಕೋ ನಾವು ಯಾವಾಗ ಬಟ್ಟೆ ಒಣಗಾಕ್ತೀವೋ ಆವಾಗ ಡೌನ್ ಮಾಡಿಕೊಂಡು ಬಟ್ಟೆ ಎಲ್ಲ ಒಣಗಿಸ್ಕೊಂಡು ಯಾವಾಗ ಯೂಸ್ ಮಾಡೋದು ಆಗ ಮೇಲೆ ತೆಗೆದ್ಬಿಡ್ಬೋದು. ಅಂದರೆ ಮೇಲಕ್ಕೆ ಎತ್ತೋದ್ರಿಂದ ಅದು ನೀಟಾಗಿ ಅಲ್ಲೇ ಗೋಡೆಗೆ ಫಿಕ್ಸ್ ಆಗಿಬಿಡತ್ತೆ. ಹಾಗಾಗಿ ನೋಡಿಬಿಟ್ಟು ತೊಗೊಂಡ್ವಿ. ಸೊ ಈಗ ವಿನಯ್ನೇ ಇದಕ್ಕೆ ದಾರ ಎಲ್ಲ ಹಾಕ್ತಿದ್ದಾನೆ. ಸೊ ಒಂದು ನಾಟ್ ಹಾಕಿಬಿಟ್ಟು, ಅಂದರೆ ಈಗ ಜಸ್ಟ್ ಟ್ರಯಲ್ ಅಷ್ಟೇ, ದಾರ ಆಗುತ್ತಾ ಇಲ್ವಾ ಅಂತ ನೋಡ್ತಾ ಇನ್ನೂ ಫುಲ್ ಫಿಕ್ಸ್ ಮಾಡಿಲ್ಲ, ಅಂದರೆ ದಾರ ಎಲ್ಲ ಫುಲ್ ಹಾಕಲಿಲ್ಲ. ಈಗ ನೋಡ್ತಾ ಇದ್ದೀವಿ, ಇದು ಚೆನ್ನಾಗಿ ಕಾಣುತ್ತಾ, ಕರೆಕ್ಟಾಗಿ ಬರುತ್ತಾ ಅಂತ. ಸೊ ದಾರದಲ್ಲಿ ನೋಡಿದ್ಮೇಲೆ ಕಂಬಿ ಬರುತ್ತಲ್ಲ, ಸೊ ಕಂಬಿ ಹಾಕಿದ್ರೆ ಅದು ಹಿಗ್ಗೋದಿಲ್ಲ ದಾರ. ದಾರ ಆದರೆ ಹಿಗ್ಬಿಡುತ್ತೆ, ಬಟ್ಟೆ ಹಾಕ್ತಿದ್ದಂಗೆ ಡೌನ್ ಕೆಳಗಡೆ ಬಂದುಬಿಡುತ್ತಲ್ವ. ಅದೇ ಕಂಬಿಗಳಾದರೆ ಹಾಗೆ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಅದಕ್ಕೆ ಕಂಬಿ ಕಟ್ಟಿಸ್ಬಿಡೋಣ ಅಂತ ಅನ್ಕೋತಾ ಇದ್ವಿ. ಸೊ ಅದಕ್ಕೆ ಈಗ ದಾರ ಕೊಟ್ಟಿದ್ದಾರೆ, ಅದನ್ನೇ ನೋಡೋಣ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಇವಾಗ ಹಾಕ್ತಾಯಿದ್ದೀವಿ. ಸೊ ಇದು ಕೂಡ ದಾರ ಚೆನ್ನಾಗಿದೆ, ಸ್ವಲ್ಪ ಸ್ಟ್ರಾಂಗಾಗಿ ಇದೆ. ಸೊ ನೋಡೋಣ ಇದರಲ್ಲಿ ಹೇಗೆ ಬರುತ್ತೆ ಅಂತೇಳಿ ವಿನಯ್ಗೆ ಹೇಳಿದ್ದೆ, ಅವನೇ ಫಿಕ್ಸ್ ಮಾಡ್ತಿದ್ದಾನೆ ಎಲ್ಲನೀಗ. ನನಗಂತೂ ಈ ಬಟ್ಟೆಗಳು ಒಣಗಾಕೋದೇ ದೊಡ್ಡ ಹಿಂಸೆ ಅನಿಸ್ಬಿಡೋದು. ಇನ್ನೊಂದು ಏನು ಗೊತ್ತಾ, ನಾವು ಈ ಬೆಡ್ಶೀಟ್ಸು ಮತ್ತು ಕಂಬಳಿಗಳು ಎಲ್ಲ ಒಗೆದ್ರೆ ಒಣಗಾಕೋದಕ್ಕೆ ಜಾಗ ಇಲ್ಲ, ಹಂಗಾಗ್ಬಿಟ್ಟಿತ್ತು. ನನಗೆ ಸಾಕಾಗ್ಬಿಡ್ತಿತ್ತು ಯಾವಾಗ್ಲೂ. ಸೊ ಒಂದು ಸಲ ಹಾಕ್ಬಿಟ್ಟು, ಒಂದು ಸಲ ಮಿಷಿನಲ್ಲಿ ಬಟ್ಟೆ ಹಾಕಿಬಿಟ್ರೆ ಅದು ಫುಲ್ಲು ಕಂಬಿ ಆಗೋಗ್ತಿತ್ತು. ಮತ್ತು ಅದೆಲ್ಲ ಒಣಗೋವರೆಗೂ ವೆಯ್ಟ್ ಮಾಡಿ ಇನ್ನೊಂದು ಸಲ ಹಾಕಿರೋದನ್ನ ತೊಗೊಬರ್ಬೇಕಿತ್ತು. ಹೀಗಾಗಿ ಜಾಗ ಕೂಡ ಸಿಗ್ತಾ ಇರಲಿಲ್ಲ ಬಟ್ಟೆಗಳಿಗೆ ಅಂಥೇಳಿ ಇವಾಗ ಈ ಥರ ಮಾಡಿಸ್ಕೊಂಡಿರೋದು ಸ್ವಲ್ಪ ಯೂಸ್ಫುಲ್ ಆಗುತ್ತೆ. ನೋಡಬೇಕು, ಈ ಭಾನುವಾರ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕ್ತೀವಲ್ವ, ಆವಾಗ ಗೊತ್ತಾಗುತ್ತೆ. ಸೊ ಪರವಾಗಿಲ್ಲ, ದೊಡ್ಡದಾಗೇ ಬಂದಿದೆ, ಸಾಕು ಇಷ್ಟು ಮಾತ್ರ ಇತ್ತು ಅಂದರೆ. ಯಾಕಂದರೆ 3 ಲೈನು 4 ಲೈನು ನಾವು ದಾರನ ಕಟ್ಕೊಂಡ್ರೆ ತುಂಬ ಬಟ್ಟೆಗಳನ್ನ ಹಾಕ್ಬೋದು, ಯೂಸ್ ಆಗುತ್ತೆ. ಸೊ ಇದು ಮೀಶೋದಲ್ಲಿ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಮೀಶೋನಲ್ಲಿ ಚೆಕ್ ಮಾಡ್ಬೋದು. ವಾಲ್ ಮೌಂಟೆಡ್ ಅಂತ ಹೇಳಿ, ವಾಲ್ ಮೌಂಟೆಡ್ ಕ್ಲಾತ್ಸ್ ಹ್ಯಾಂಗರ್ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಇದು ಸ್ಟ್ರಾಂಗ್ ಕೂಡ ಇದೆ, ಕಬ್ಬಿಣದ್ದು. ಹಾಗಾಗಿ ತುಂಬ ವೆಯ್ಟ್ ಇದೆ, ಬಟ್ಟೆಗಳನ್ನ ತಡೆಯುತ್ತೆ. ಸೊ ಸುಮಾರು ದಿನದಿಂದ ಚೆಕ್ ಮಾಡ್ತಾನೇ ಇದ್ದೆ, ಏನು ಮಾಡೋದು ಬಟ್ಟೆ ಒಣಗಾಕೋದು. ಒಳಗಡೆ ಕೂಡ ಹಾಕ್ಕೋಬೋದಾಗಿತ್ತು ಅಲ್ಲಿ ಸಂಪತ್ರ, ಬಟ್ ಅಲ್ಲಿ ಗಾಳಿ ಅಷ್ಟೊಂದು ಬರಲ್ಲ ಅಲ್ಲ, ಅದಕ್ಕೋಸ್ಕರ ಹೊರಗಡೆನೇ ಹಾಕಿದ್ರೆ ಬಿಸಿಲು ಬರುತ್ತೆ ಹೊರಗಡೆ.
ಹಾಗಾಗಿ ಇಲ್ಲೇ ಹಾಕ್ಕೊಂಡು ಬಿಡೋಣ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಳಗಡೆ ಒಂದು ದಾರ ಹಾಕ್ಕೋಬೋದು ಅಷ್ಟೇ, ಸಂಪತ್ರ ಒಂದು ದಾರ ಎಮರ್ಜೆನ್ಸಿಗೆ ಟವೆಲ್ಸು ಅದು ಇದು ಒಣಗಾಕೋದಕ್ಕೆ ಸರೋಗುತ್ತೆ. ಬಟ್ ಇದಂತೂ ಬೇಕಾಗೇ ಇತ್ತು, ಹಾಗಾಗಿ ತುಂಬ ಯೂಸ್ಫುಲ್ ಇದೆ ಅಂಥೇಳಿ ಇವಾಗ ಇದನ್ನು ಕೂಡ ಹಾಕ್ತಾಯಿದ್ದೀವಿ. ಸೊ ಏನಾದರೂ ಒಂದು ಮಾಡಬೇಕು ಅಂತ ಅನ್ಕೋತಾ ಇರ್ತೀವಿ. ಅದು ನನಗಂತೂ ಇದು ತೊಗೊಂಡು ಬಂದು ಕೂಡ ತುಂಬ ದಿನ ಆಗಿತ್ತು, ಬಟ್ ಡ್ರಿಲ್ಲಿಂಗ್ ಮಿಷಿನ್ ಸಿಕ್ಕಿರಲಿಲ್ಲ ಹೊಡೆಯೋದಕ್ಕೆ. ಹಾಗಾಗಿ ವೆಯ್ಟ್ ಮಾಡ್ತಾನೇ ಇದ್ವಿ. ಬಟ್ಟೆ ಯಾವಾಗ ಯಾವಾಗ ನಾನು ಮಿಷಿನ್ಗೆ ಹಾಕ್ತೀನೋ ಅವಾಗೆಲ್ಲನೂ ಇದೊಂದು ಹಿಂಸೆ ನನಗೆ, ಯಾವಾಗ ಇದು ಸರಿ ಹೋಗುತ್ತೆ ಏನು ಅಂತ ಅಂದ್ಕೊಂಡು ಫೈನಲಿ ಇವತ್ತಿಗೆ ರೆಡಿಯಾಗಿದೆ. ಅದೇ ಅಲ್ವಾ, ಕಾಲ ಕೂಡಿ ಬಂದಾಗೆಲ್ಲ ತಾನೇ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಇದು ಲೆಕ್ಕ. ಇಷ್ಟು ದಿನ ಬೇಕಾಗಿತ್ತು ಇದನ್ನು ಹಾಕಿಸ್ಕೊಳ್ಳೋದಕ್ಕೆ. ಮತ್ತು ಊರಿಗೆ ಹೋದಾಗೆಲ್ಲ ಕೂಡ ಅನ್ಕೋತಾ ಇದ್ದೆ, ಅಲ್ಲಿ ಕುಲ್ಮೆ ಮಾಡೋರು ಇರ್ತಾರಲ್ವ, ಅಂದರೆ ಈ ಕಬ್ಬಿಣದ ಐಟಮ್ಸ್ ಎಲ್ಲನೂ ರೆಡಿ ಮಾಡೋರು ಇರ್ತಾರೆ, ಅವ್ರ ಹತ್ರ ಈ ರೀತಿ ಹ್ಯಾಂಗಲ್ಲು ತೊಗೊಂಡ್ಬಂದು ಅದನ್ನು ಫಿಕ್ಸ್ ಮಾಡ್ಕೊಬಿಡೋಣ ಅಂತಲೂ ಅಂದ್ಕೊತಾ ಇದ್ವಿ. ಬಟ್ ಫೈನಲಾಗಿ ಇದೇ ಥರನೇ ಇಲ್ಲೇ ಸಿಕ್ತಲ್ವ ಮೀಶೋದಲ್ಲೇ. ಅದು ಇನ್ನೂ ರೇಟ್ ಜಾಸ್ತಿ ಆಗ್ತಾಯಿತ್ತು, ಕುಲ್ಮೆ ಮಾಡೋರ ಹತ್ರ ತೊಗೊಂಡಿದ್ದಿದ್ರೆ ಇನ್ನೂ ರೇಟ್ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಇದೇ ಬೆಸ್ಟ್ ಅಂತ ಅನ್ನಿಸ್ತು. ಸೊ ಇದೇ ಚೆನ್ನಾಗಿದೆ ಸದ್ಯಕ್ಕೆ, ನಮಗೆ ಸಾಕಾಗತ್ತೆ. ಅದಾದಮೇಲೆ ಇವಾಗ ಒಂದು ಬೆಡ್ಶೀಟ್ ಕೂಡ ಅದ್ರ ಮೇಲೆ ಹಾಕಿ ನೋಡಿದ್ವಿ. ಹಾಕಿ ನೋಡಿದ್ಮೇಲೆ ಅದು ಪರ್ಫೆಕ್ಟಾಗಿತ್ತು. ಇನ್ಮೇಲೆ ಆರಾಮ್ಸೆ ಬೆಡ್ಶೀಟ್ಗಳೆಲ್ಲ ಒಗೆದು ಆರಾಮಾಗಿ ಒಣಗಾಕೊಬೋದು. ಬಟ್ಟೆಗಳು ಅಷ್ಟೇ, 2 ಸಲ 3 ನೈಟು ಇವಾಗ ರಾತ್ರಿ ನಾನು ಆಫೀಸಿಂದ ಬಂದ ತಕ್ಷಣ ಒಂದು ಟ್ರಿಪ್ ಹಾಕಿಬಿಟ್ರೆ ಅದಾದಮೇಲೆ ಮತ್ತೆ ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ಇನ್ನೊಂದು ಟ್ರಿಪ್ ಹಾಕಿರ್ತೀನ. ಸೊ 2 ಟೈಮ್ ಬಟ್ಟೆಗಳು ಹಾಕಿರ್ತೀನಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನಾವು ಬಟ್ಟೆ ಒಣಗಾಕ್ಕೋಬೋದು. ನೋಡಿ, ಈ ರೀತಿ ಮೇಲೆ ಕೂಡ ಎತ್ತಬೋದು. ಸೊ ಮೇಲಕ್ಕೆ ಎತ್ತಿದಾಗ ಈ ರೀತಿ ಬರುತ್ತೆ ನೋಡಿ. ಇಲ್ಲೊಂದು ಲೈನ್ ಸಿಗುತ್ತೆ, ಅವಾಗ ನಮಗೇನಾದರೂ ಸಣ್ಣ ಪುಟ್ಟದ್ದು ಹಾಕ್ಕೊಳ್ಳೋದಕ್ಕೆ. ಸೊ ಬೇಡ ಅಂದರೆ ಯಾವಾಗ ಯಾವಾಗ ಬಟ್ಟೆ ಒಣಗಾಕ್ತೀವೋ ಈ ರೀತಿ ಇದನ್ನು ಬೆಂಡ್ ಮಾಡ್ಕೊಬೋದು. ಮಾಡಿಕೊಂಡಾಗ ಇಲ್ಲಿ ಬಟ್ಟೆಗಳನ್ನ ಹಾಕ್ಕೊಬೋದು. ಸೊ ನನಗೇನೋ ಇದು ಇಷ್ಟ ಆಯಿತು, ಪರ್ಫೆಕ್ಟಾಗಿದೆ ಅಂತ ಅನ್ನಿಸ್ತು. ಇವಾಗ ಒಂದು ಬೆಡ್ಶೀಟ್ ಹಾಕಿ ನೋಡೋಣ ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು. ಹಿಗ್ಗುತ್ತೆ, ದಾರ ಕಟ್ಟಿರೋದ್ರಿಂದ ಅದು ಸ್ವಲ್ಪ ಹಿಗ್ಗುತ್ತೆ. ಬೇರೆ ಏನಾದರೂ ಕಂಬಿ ಹಾಕಿದ್ರೆ ಅದು ಸ್ಟಿಫಾಗಿ ಕುತ್ಕೊಳ್ಳುತ್ತೆ, ಬಟ್ಟೆ ಎಲ್ಲ ಒಣಗಾಕೋದಕ್ಕೆ ನೀಟಾಗಿರುತ್ತೆ. ಓಕೆ ಫ್ರೆಂಡ್ಸ್, ಫೈನಲಿ ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದೊಂದು ಕೆಲಸ ಬಾಕಿ ಇತ್ತು, ಆ ಕೆಲಸ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ಇನ್ನು ಆರಾಮಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕ್ಕೋಬೋದು. ಸೊ ಬೇರೆ ಆ ಕಡೆ ಎಲ್ಲ ಕಂಬಿ ಆಗಲೆಲ್ಲ ಕಟ್ಟಿ ಎಲ್ಲ ಮಾಡ್ಕೊಳ್ಳೋ ಬದಲು ಈ ರೀತಿ ಸಿಂಪಲ್ಲಾಗಿ ಮನೆ ಹತ್ರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನಿಸಿ ಮಾಡ್ಕೊಂಡ್ವಿ.
ಓಕೆ, ಇದು ಕೂಡ ಫಿಕ್ಸ್ ಆಯಿತು, ಇನ್ನೇನು ತೊಂದರೆ ಇಲ್ಲ, ಹಾಗಾಗಿ ಇದೇ ಫೈನಲ್ ಅಂತ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care, bye. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then, bye bye.